Hello, ನಮಸ್ಕಾರ ಎಲ್ರಿಗೂ. ನಾನ್ Gayatri. Welcome to my channel Gayu's Glitz. Navaratri ಹಬ್ಬ ಬಂತು, ಎಲ್ರಿಗೂ ತುಂಬಾ ಖುಷಿಯಾಗಿ ಆಚರಿಸುವಂತ ಹಬ್ಬ. ಆ ಉತ್ತರ ಭಾರತದ ಕಡೆ ಹೋದ್ರೆ ದಾಂಡ್ಯ ಅಂದ್ರೆ ಕೋಲಾಟ ಆಡಿ ಆ ದುರ್ಗಾ ಪೂಜೆ ಮಾಡಿ ಅವರು ಸಂಭ್ರಮದಿಂದ ಆಚರಿಸ್ತಾರೆ. ಸೊ ನಮ್ಮಲ್ಲಿ ನವರಾತ್ರಿ ಹಬ್ಬ ಅಂದ್ರೆ ನವದುರ್ಗೆಯರ ಪೂಜೆಯನ್ನ ಮಾಡ್ತೀವಿ, ದೇವಿ ಪುರಾಣ ಓದ್ತೀವಿ, ಅಥವಾ ಒಂಬತ್ತು ದಿನ ಒಂಬತ್ತು ಬಣ್ಣದ ಬಟ್ಟೆಗಳನ್ನ ಹಾಕಿ ನೈವೇದ್ಯಗಳನ್ನ ಮಾಡ್ತೀವಿ ಅಲ್ವಾ. ಇವತ್ತು ತುಂಬಾ ಚಿಕ್ಕದಾಗಿ ಒಂದು ಮಾಹಿತಿ ಕೊಡೋಣ ಅಂತ. ಆ ಏನಂದ್ರೆ ಒಂಬತ್ತು ದಿನಾನು ನಾವು ಯಾವ ಬಣ್ಣದ ಬಟ್ಟೆಗಳನ್ನ ಹಾಕ್ಬೇಕು, ಯಾವ ಯಾವ ರೀತಿಯ ನೈವೇದ್ಯನ ಮಾಡ್ಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ. ಬೇಕಾದ್ರೆ ನೋಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಆ ಸೊ ನಿಮ್ಗೆ ಆ ಮರ್ತ್ ಹೋಗಲ್ಲ, ಕಂಪ್ಲೀಟ್ ಆಗಿ ಒಂಬತ್ತು ದಿನಾನು ಖುಷಿಯಾಗಿ ಯಾವುದೇ ತಪ್ಪುಗಳಾಗದೆ ಹಬ್ಬಗಳನ್ನ ಮಾಡ್ಬೋದು. ನಂಗೆ ಎಲ್ಲ ಮಾಹಿತಿ ಇದೆ ಅಂತಲ್ಲ, ಚೂರುಪಾರು ನನಗ್ ತಿಳಿದಿರೋ ಅಂತದನ್ನ ನಿಮ್ ಜೊತೆ ಹಂಚ್ಕೊಳ್ತಾ ಇದೀನಿ. ದಯವಿಟ್ಟು ಸಹಕರಿಸಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದ್ಲಿಗೆ ಆ ಭಾನುವಾರ ಅಂದ್ರೆ ಅಮಾವಾಸ್ಯೆ ದಿನ ನೀವು ಪೂಜೆಯನ್ನ ಮಾಡಿ. ಆ ನಮ್ಮಲ್ಲಿ ಒಂಬತ್ತು ದಿನಾನು ನಾವು ಬನ್ನಿ ಪೂಜೆಯನ್ನ ಮಾಡ್ತೀವಿ. ಅಂದ್ರೆ ಬನ್ನಿ ಮರಕ್ಕೆ, ಬನ್ನಿ ಮಹಾಕಾಳಿಗೆ ಬನ್ನಿ ಮರಕ್ಕೆ ಹೋಗಿ ಅವತ್ತು ಪೂಜೆನ ಮಾಡ್ಕೊಂಡ್ ಬರ್ತೀವಿ. ಒಂಬತ್ತು ದಿನ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಬನ್ನಿ ಪೂಜೆನ ಮಾಡಿದ್ರೆ ತುಂಬಾ ಒಳ್ಳೇದು. ಒಂದು ಮನ್ಸಲ್ಲಿ ಏನಾದ್ರೂ ಒಂದು ಹರಕೆನ ಮಾಡ್ಕೊಂಡು ನೀವು ಆ ಪೂಜೆನ ಮಾಡ್ತಾ ಬಂದ್ರೆ ನಿಜವಾಗ್ಲೂ ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ನಾವು ಊರ್ಗ್ ಹೋಗೋದಿದೆ, ನಾವ್ ಅದನ್ ಮಾಡ್ಬೇಕು, ನಾವ್ ಇದನ್ ಮಾಡ್ಬೇಕು ಅಂತ ನಾವು ಕಾರಣಗಳಂತೂ ಬೇಕಾದಷ್ಟು ಕೊಡ್ಬೋದು. ಆದ್ರೆ ಒಂಬತ್ತು ದಿನ ಆಗದೆ ಇದ್ರೆ ಐದ್ ದಿನ, ಐದು ದಿನ ಆಗದೆ ಇದ್ರೆ ಮೂರ್ ದಿನ, ಅಥವಾ ಒಂದೇ ಒಂದ್ ದಿನನಾದ್ರೂ ಹೋಗಿ ಬನ್ನಿ ಪೂಜೆನ ಮಾಡ್ಕೊಂಡ್ ಬನ್ನಿ. ಈ ವಿಡಿಯೋ ಜೊತೆಲಿ ನಾನು ಅದನ್ನು ಹೇಳ್ತಾ ಹೋಗ್ತೀನಿ, ಬನ್ನಿ ಪೂಜೆನ ಯಾವ ರೀತಿಯಲ್ಲಿ ಮಾಡ್ಬೇಕು ಅಂತ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೆಯ ದಿನ ಮಾತಾ ಶೈಲಪುತ್ರಿಯ ಪೂಜೆ. ಮಾತಾ ಶೈಲಪುತ್ರಿಯ ಪೂಜೆ ಆಗಿರೋದ್ರಿಂದ ಮೊದಲನೇ ದಿನ ನಾವು ಬಿಳಿಯ ಬಣ್ಣವನ್ನ ಧರಿಸ್ಬೇಕು. ಬಿಳಿಯ ಬಣ್ಣದ ಬಟ್ಟೆ, ಅದು ಸೀರೆ ಆಗಿರ್ಬೋದು, ಅಥವಾ ಹುಡುಗರಾದ್ರೆ ಬಿಳಿ ಬಟ್ಟೆ ಹಾಕೋತಾರೆ, ಇನ್ನ ಕಾಲೇಜ್ಗೆ ಹೋಗೋರಾದ್ರೆ ಆ ಕುರ್ತಾ ಹಾಕ್ಬೋದು. ಒಟ್ಟಂತೂ ಅಚ್ಚುಕಟ್ಟಾಗಿರುವಂತ ಬಟ್ಟೆಯನ್ನ ಬಿಳಿ ಬಣ್ಣದನ್ನ ಧರಿಸ್ಬೇಕು ಅಂತ ಹೇಳ್ತಾರೆ. ಇದೆಲ್ಲ ಆಕ್ಚುಲಿ ನಾವು ಮುಂಚಿಂದ ಫಾಲೋ ಮಾಡ್ಕೊಂಡ್ ಬಂದಿದ್ದಲ್ಲ, ಆದ್ರೆ ಆ ದೇವಿಯರಿಗೆ ಯಾವ್ದ್ಯಾವ್ದು ಬಣ್ಣ ಇಷ್ಟ ಅನ್ನೋದ್ರ ಮೇಲೆ ಅದನ್ನ ಮಾಡ್ತಾ ಇದಾರೆ ಇವಾಗ. ಸೊ ನಾವು ಕೂಡ ಮಾಡೋಣ. ಮೊದಲನೇ ದಿನ ಶೈಲಪುತ್ರಿಯ ಪೂಜೆ, ಬಿಳಿಯ ಬಣ್ಣದ ಬಟ್ಟೆನ ಧರಿಸಿ, ಹಾಗೆ ಆ ತಾಯಿಗೆ ಶಾಂತಿ, ಆ ತುಂಬಾ ಒಂದು ನೆಮ್ಮದಿ ಅದೆಲ್ಲ ತಂದ್ಕೊಡುವಂತ ದೇವಿ ಶೈಲಪುತ್ರಿ. ಹಾಗಾಗಿ ಬಿಳಿಯ ಬಣ್ಣ ತುಂಬಾ ಇಷ್ಟ. ಬಿಳಿಯ ಬಣ್ಣದ ಬಟ್ಟೆನ ಧರಿಸೋಣ. ನೈವೇದ್ಯಕ್ಕೆ ಏನ್ ಮಾಡ್ಬೇಕು ಬನ್ನಿ ಹೇಳ್ತೀನಿ. ಸೊ ಮೊದಲನೇ ದಿನ ತುಪ್ಪದಲ್ಲಿ ಮಾಡಿರುವಂತ ಅಡಿಗೆ ಏನಾದ್ರೂ ಆಗಿರ್ಬೋದು, ಕೇಸರಿ ಭಾತ್ ಆದ್ರೂ ಮಾಡಿ, ಅಂದ್ರೆ ಸಜ್ಜಕ ಮಾಡ್ತೀವಲ್ಲ ಅದಾದ್ರೂ ಮಾಡಿ, ಪೂರ್ತಿ ತುಪ್ಪದಲ್ಲಿ ಮಾಡಿರುವಂತ ಅಡಿಗೆನ ಶೈಲಪುತ್ರಿಗೆ ನೈವೇದ್ಯನ ಮಾಡಿ. ಸೊ ಅವತ್ತು ಹ್ಮ್ ಬನ್ನಿ ಪೂಜೆಗೆ ಹೋಗೋದಾದ್ರೆ ಮೊದಲನೇ ದಿನ ಯಾರು ಬನ್ನಿ ಪೂಜೆಗೆ ಹೋಗ್ತಾ ಇದ್ದಾರೆ, ನಾನ್ ಮೊದಲನೇ ದಿನ ಊರಲ್ಲಿ ಇರ್ತಾ ಇಲ್ಲ, ಅವತ್ ನನ್ಗೆ ಬನ್ನಿ ಪೂಜೆ ಸಿಗಲ್ಲ. ಆದ್ರೆ ಸಂಜೆಯಿಂದ ದೇ ದೇವಿಯರ ಪೂಜೆನ ಆ ಅಂದ್ರೆ ಶೈಲಪುತ್ರಿಯ ಪೂಜೆನ ನಾನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ಪೂಜೆಗೆ ಹೋಗೋದಾದ್ರೆ ಸಗಣಿಯಲ್ಲಿ ಮಾಡಿರುವಂತ ಒಂದು ಗಣಪತಿ, ಇಪ್ಪತ್ತೊಂದು ಗರಿಕೆ ಪತ್ರೆಯನ್ನ ಒಂದು ವಿಳೆದೆಲೆಯಲ್ಲಿ ಇಟ್ಕೊಂಡು ತಗೊಂಡು ಹೋಗಿ ಬನ್ನಿ ಮರದ ಮುಂದೆ ಇಟ್ಟು ನಿಮ್ಮ ಪೂಜೆಯನ್ನ ಶುರು ಮಾಡಿ. ಆ ಏನಂದ್ರೆ ಪ್ರತಿದಿನ ತಗೊಂಡ್ ಹೋದ್ರೆ ತುಂಬಾ ಒಳ್ಳೇದು. ಪ್ರತಿದಿನ ತಗೊಂಡ್ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಮೊದಲನೇ ದಿನನಾದ್ರೂ ನೀವು ಗಣಪತಿನ ಇಟ್ಟು ಪೂಜೆ ಶುರು ಮಾಡ್ಬೇಕಾಗತ್ತೆ. ಹಾಗೆ ಬನ್ನಿ ಮರಕ್ ಹೋದಾಗ ಬನ್ನಿ ಮಹಾಕಾಳಿಗೆ ಎರಡು ಎಲೆ, ಎರಡು ಅಡಿಕೆ, ಒಂದು ನಾಣ್ಯ ಇಟ್ಟು, ಎರಡು ಬಾಳೆಹಣ್ಣನ್ನ ಇಟ್ಟು ದೇವರ ದೇವ್ರ ಮುಂದೆ ಫಲತಾಂಬೂಲ ದೇವರಿಗೆ ಕೊಟ್ಟಂಗೆ ಕೊಟ್ಟು ಆ ನಂತರ ಆ ದೇವರಿಗೆ ಆ ಅರ್ಘ್ಯ ಅಂದ್ರೆ ನೀರನ್ನ ಪ್ರೋಕ್ಷಣೆ ಮಾಡಿ ಆ ಗಂಧ, ಅರಿಶಿನ, ಕುಂಕುಮ, ವಿಭೂತಿ ಎಲ್ಲ ಧರಿಸಿ ನೀವು ಹೂವಿಟ್ಟು ಕಡ್ಲೆ ಸಕ್ಕರೆನಾದ್ರೂ ತಗೊಂಡೋಗಿ, ಅಂದ್ರೆ ಕಡ್ಲೆ ಬೆಲ್ಲ, ಇಲ್ಲ ಮನೇಲಿ ಅಡುಗೆ ಆಗಿತ್ತಂದ್ರೆ ಬೆಲ್ಲದನ್ನ, ಈ ತರ ಏನಾದ್ರೂ ನೈವೇದ್ಯ, ಏನೂ ಇಲ್ಲ ಅಂದ್ರೆ ಎರಡ್ ಬಾಳೆಹಣ್ಣಾದ್ರೂ ಪರವಾಗಿಲ್ಲ, ದೇವರಿಗೆ ಅಂದ್ರೆ ಬನ್ನಿ ಮರಕ್ಕೆ ನೈವೇದ್ಯ ಮಾಡಿ ಆ ಗಂಧದ ಕಡ್ಡಿ, ಆ ತುಪ್ಪದ ಬತ್ತಿಗಳನ್ನ ಬೆಳಗಿ ಆರತಿ ಮಾಡಿ ಒಂದು ಪ್ರದಕ್ಷಿಣೆ, ಒಂದು ಮೂರು ಪ್ರದಕ್ಷಿಣೆಯನ್ನ ಹಾಕಿ, ಮೂರು ಐದು ಒಂಬತ್ತು ನಿಮ್ಮಿಷ್ಟ ಪ್ರದಕ್ಷಿಣೆಯನ್ನ ಹಾಕಿ ಅಲ್ಲಿದ್ದ ಮುತ್ತೈದರಿಗೆ ಅರಿಶಿನ ಕುಂಕುಮನ ಕೊಟ್ಟು ನೀವು ಬನ್ನಿ. ದೀಪನ ಹಚ್ಚಿ ಮನೆವರೆಗೂ ತರ್ತಾರೆ ಕೆಲವರು, ತಗೊಂಡ್ ಬರ್ಲೇಬೇಕು ಅಂತಿಲ್ಲ. ದೀಪನ ಹಚ್ಚಿ ಆರತಿ ಅಲ್ಲೇ ಬೆಳಗಿ ನೀವು ತರುವಾಗ ಮಳೆ ಬಂತೋ ಗಾಳಿ ಬಂತೋ ದೀಪ ನಂದಿ ಹೋದ್ರೆ ಅದಕ್ಕೆ ತುಂಬಾ ತಲೆ ಕೆಡ್ಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ಇದು ಬನ್ನಿ ಪೂಜೆನ ಸರಳವಾಗಿ ಮಾಡೋದು ಹೇಗೆ ಅಂತ ಒಂಬತ್ತು ದಿನಾನೂ ಇದೇ ರೀತಿ ಮಾಡಿ ಒಂಬತ್ತನೆಯ ದಿನ ನೀವು ಅವತ್ತು ಅಲ್ಲಿರುವಂತ ಎಲ್ಲ ಮುತ್ತೈದೆಯರಿಗೆ ಒಂದೊಂದು ಬ್ಲೌಸ್ ಪೀಸ್ ನ ಇಟ್ಟು ಕೊಟ್ರೆ ತುಂಬಾ ಒಳ್ಳೇದು. ಬಟ್ಟೆ ಕೊಡೋದು ತುಂಬಾ ಒಳ್ಳೇದು. ಹಾಗಾಗಿ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಏನಾದ್ರೂ ರಿಟರ್ನ್ ಗಿಫ್ಟ್ ಕೊಡಿ, ಆದ್ರೆ ಒಂದು ಬ್ಲೌಸ್ ಪೀಸ್ ಅನ್ನ ಕೊಡಿ ಅಂತ. ನಿಮ್ಮ ಶಕ್ತಿ ಅನುಸಾರ ಏನಾದ್ರೂ ಕೊಡಿ. ಏನೂ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಒಂದೊಂದು ನಾಣ್ಯನ ಇಟ್ಬಿಟ್ಟು ಎಲೆ ಅಡಿಕೆ ಬಾಳೆಹಣ್ಣನ್ನ ಕೊಡಿ. ಒಂಬತ್ತನೇ ದಿನ ಒಂದು ಸಿಹಿ ಅಡುಗೆಯನ್ನ ಮಾಡ್ಕೊಂಡು ಹೋಗಿ ನೈವೇದ್ಯ ಮಾಡಿ. ಹಾಗೆ ಆ ಗಣಪತಿಯ ಪೂಜೆ ಮಾಡ್ತಿರೋದ್ರಿಂದ ಬನ್ನಿ ಮರಕ್ಕೂ ಗಣಪತಿಗೂ ಗೆಜ್ಜೆ ವಸ್ತ್ರನ ಹಾಕಿ ಮೊದಲನೇ ದಿನಾನೂ ಹಾಕಿ, ಸಾಧ್ಯವಾದ್ರೆ ಪ್ರತಿ ದಿನಾನೂ ಹಾಕಿ. ಆ ಒಂಬತ್ತನೇ ದಿನ ಕಂಕಣ ಮಾಡ್ಕೊಂಡು ಹೋಗಿ ಕಂಕಣನ ಕಟ್ಕೊಳ್ಳಿ, ಕಟ್ಟಿ ಬನ್ನಿ ಮರಕ್ಕೆ. ಪ್ರತಿದಿನನೂ ಇದೆಲ್ಲದನ್ನು ಮಾಡಿದ್ರೆ ಒಳ್ಳೇದು. ದಿವಸ ನಮ್ಗೆ ಮಾಡ್ಲಿಕ್ಕೆ ಆಗಲ್ಲ ಅನ್ನೋರು ಅಟ್ಲೀಸ್ಟ್ ಒಂಬತ್ತನೇ ದಿನನಾದ್ರೂ ಎಲ್ಲಾ ಪದ್ಧತಿಗಳ ಪ್ರಕಾರ ಮಾಡಿ ಪೂಜೆನ, ಆ ದೇವರಿಗೆ ಆರತಿ ಬೆಳಗಿ ಪೂಜೆ ಮುಗಿಸ್ಕೊಂಡು ಬನ್ನಿ. ಪ್ರತಿನಿತ್ಯ ಬೇಗ ಎದ್ದು ಸೂರ್ಯ ಹುಟ್ಟಕ್ ಮುಂಚೆ ಬನ್ನಿ ಪೂಜೆನ ಮಾಡಿದ್ರೆ ತುಂಬಾ ಒಳ್ಳೇದು. ನೀವು ಮೊಬೈಲಲ್ಲಿ ನೋಡ್ಬೋದು, ಆ ಸನ್ರೈಸ್ ಟೈಮ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸೂರ್ಯ ಎಷ್ಟು ಗಂಟೆಗೆ ಪ್ರತಿದಿನ ಹುಟ್ಟುತ್ತಾನೆ ಅಂತ. ಅದಕ್ಕಿಂತ ಮುಂಚೆ ನೀವು ಪೂಜೆ ಮುಗಿಸ್ಕೊಂಡ್ ಬರೋ ತರ ಒಂದು ವ್ಯವಸ್ಥೆನ ಮಾಡ್ಕೊಳ್ಳಿ. ತುಂಬಾ ದೂರ ಇದ್ರೆ ಬನ್ನಿ ಮರ, ಒಬ್ಬೊಬ್ರೆ ಹೋಗ್ಬೇಡಿ, ಮನೇಲಿ ಯಾರನ್ನಾದ್ರೂ ಕರ್ಕೊಂಡು ಹೋಗಿ. Safety is very important.
ಬನ್ನಿ, ಈ ಮೊದಲನೇ ದಿನ ಆಯ್ತು. ಎರಡನೇ ದಿನದ ಪೂಜೆ ಬಗ್ಗೆ ತಿಳ್ಕೊಳ್ಳೋಣ. ಎರಡನೆಯ ದಿನ ಮಾತಾ ಬ್ರಹ್ಮಚಾರಿಣಿಯ ಪೂಜೆಯನ್ನ ಮಾಡ್ತೀವಿ. ಮಾತಾ ಬ್ರಹ್ಮಚಾರಿಣಿಯ ಪೂಜೆಯನ್ನ ಮಾಡೋದ್ರಿಂದ ಎರಡನೇ ದಿನ ನೀವು ಕೆಂಪು ಬಣ್ಣದ ಬಟ್ಟೆಯನ್ನ ತೊಡಬೇಕಾಗತ್ತೆ. ಕೆಂಪು ಬಣ್ಣ ಎನರ್ಜಿ, ಆ ತಾಯಿಯ ಶಕ್ತಿ ಅದನ್ನ ನಮ್ಗೆ ತೋರ್ಸ್ಕೊಡುತ್ತೆ. ಹಾಗಾಗಿ ಕೆಂಪು ಬಣ್ಣದ ಬಟ್ಟೆಯನ್ನ ಧರಿಸಿ. ಹಾಗೆ ನೈವೇದ್ಯಕ್ಕೆ ಸಕ್ಕರೆಯಿಂದ ಮಾಡಿರೋದು, ಹೌದು ಸಕ್ಕರೆ, ಬೆಲ್ಲ ಅಲ್ಲ, ಸಕ್ಕರೆಯಿಂದ ಮಾಡಿರುವಂತ ಅಡುಗೆ. ಹಾಗೆ ಹಣ್ಣು, ಹಣ್ಣುಗಳನ್ನ ನೈವೇದ್ಯ ಮಾಡಿ. ಆ ಅದಕ್ಕೆ ಏನ್ ಮಾಡ್ಬೇಕು ಗೊತ್ತಾ, ಬಾಳೆಹಣ್ಣನ್ನ ಹೆಚ್ಚಿಬಿಟ್ಟು ರಸಾಯನ ಮಾಡ್ಬಿಟ್ರೆ ನೀವು ಸಕ್ಕರೆನೂ ನಾವು ಸಮರ್ಪಿಸ್ದಂಗ ಆಗತ್ತೆ, ಹಣ್ಣನ್ನು ಸಮರ್ಪಿಸ್ದಂಗ ಆಗತ್ತೆ. ಸೊ ಎರಡನೇ ದಿನ ನೀವು ರಸಾಯನ ಮಾಡಿ ಆ ದೇವಿಗೆ ಸಮರ್ಪಿಸಿ ಅಂತ ಹೇಳಿಕ್ ಇಷ್ಟಪಡ್ತೀನಿ. ಇನ್ನ ಮೂರನೇ ದಿನ ಮೂರನೇ ದಿನ ಮಾತಾ ಚಂದ್ರಘಂಟಾ ದೇವಿಯ ಒಂದು ಪೂಜೆಯನ್ನ ಮಾಡ್ಬೇಕು, ಆರಾಧನೆಯನ್ನ ಮಾಡ್ಬೇಕು. ಚಂದ್ರಘಂಟಾ ದೇವಿಯ ಪೂಜೆಯನ್ನ ಮಾಡುವ ದಿನ ನಾವು ನೀಲಿ ಬಣ್ಣ ಅಂದ್ರೆ ರಾಯಲ್ ಬ್ಲೂ ಕಲರ್ ಬಟ್ಟೆಯನ್ನ ಧರಿಸ್ಬೇಕಾಗತ್ತೆ. ಆ ನೀಲಿ ಸೀರೆಯನ್ನು ಕೂಡ ಉಡಬಹುದು. ಅವತ್ತು ದೇವಿಗೆ ಪಾಯಸ ಅಂದ್ರೆ ಖೀರ್ ಅಂತ ಹೇಳ್ತೀವಿ. ನೀವು ಶಾವಿಗೆ ಪಾಯಸನಾದ್ರೂ ಮಾಡಿ, ಅಕ್ಕಿ ಪಾಯಸನಾದ್ರೂ ಮಾಡಿ, ಹಾಲಿನಿಂದ ಮಾಡಿರುವಂತ ಪಾಯಸನ ನಾವು ನೈವೇದ್ಯ ಮಾಡ್ಬೇಕಾಗತ್ತೆ. ಹಾಗೆ ಬನ್ನಿ ಪೂಜೆ ದಿನಕ್ಕೊಂದೊಂದು ರೀತಿಯಲ್ಲಿ ಇರಲ್ಲ, ಪ್ರತಿದಿನ ಒಂದೇ ರೀತಿಯ ಪೂಜೆ ಆಗಿರೋದ್ರಿಂದ ನಾನು ಒಂದೇ ಸಲ ಹೇಳಿದ್ದೀನಿ. ಈಗೇನಿದ್ರು ಈ ಒಂಬತ್ತು ದಿನ ಯಾವ್ಯಾವ ಪೂಜೆನ ಮಾಡ್ಬೇಕು ಅಂತ ಅಷ್ಟೇ ಹೇಳ್ತಾ ಹೋಗ್ತೀನಿ. ಹಾಗೆ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯ ಪೂಜೆ. ಹೌದು, ಕೂಷ್ಮಾಂಡ ದೇವಿಯ ಪೂಜೆನ ಮಾಡುವ ದಿನ ನಾವು ಹಳದಿ ಬಣ್ಣದ ಬಟ್ಟೆಯನ್ನ ಧರಿಸ್ಬೇಕಾಗತ್ತೆ. ಹಳದಿ ಬಣ್ಣದ ಸೀರೆ ಅಥವಾ ಯಾವ್ದಾದ್ರು ದರಿಸನ್ನ ನಾವು ಧರಿಸಬಹುದು. ಹಾಗೆ ಅಡುಗೆಗೆ ಯಾವ್ದಾದ್ರು ಒಂದು ಸಿಹಿ ತಿಂಡಿ ಮಾಡಿ, ಮೈಸೂರು ಪಾಕು, ಕಜ್ಜಾಯ, ಆ ಲಾಡು, ಏನಾದ್ರೂ ಒಂದು ಸಿಹಿ ತಿಂಡಿಯನ್ನ ಮಾಡ್ಬೋದು ನೀವು. ಅದು ನಾಲ್ಕನೇ ದಿನ. ಹಾಗೆ ಮುಂದಿನ ಐದನೇ ದಿನ ಸ್ಕಂದ ಮಾತಾ. ಸ್ಕಂದ ಮಾತಾ ಕಾರ್ತಿಕೇಯನ ತಾಯಿ ಅಂತಾನೆ ಹೇಳ್ತೇವೆ ಹೇಳ್ತೀವಿ. ಸ್ಕಂದ ಮಾತೆಯ ಪೂಜೆಯ ದಿನ ಹಸಿರು ಬಣ್ಣದ ಬಟ್ಟೆಯನ್ನ ಧರಿಸಿ. ಹಸಿರು ಬಣ್ಣ ಪ್ರಾಸ್ಪರಿಟಿ ಅಂದ್ರೆ ನಮ್ಮ ಪರಿಸರನ ನಾವು ಹ್ಮ್ ಏನ್ ಹೇಳ್ ಸಮೃದ್ಧಿಯನ್ನ ನಾವು ನೆನ್ಪಿಸ್ಕೊಳ್ಳೋದಕ್ಕೆ ಅಥವಾ ನಾವು ಅದ್ರ ಅದನ್ನ ಹೋಲಿಕೆ ಮಾಡುವಂತೆ ಆ ತಾಯಿಗೆ ನಾವು ಹಸಿರು ಬಣ್ಣದ ಸೀರೆನ ಉಟ್ಟು ಪೂಜೆ ಮಾಡ್ತೀವಿ ಅವತ್ತು. ಅವತ್ತು ಬಾಳೆಹಣ್ಣಿನಿಂದ ಮಾಡಿದ ಯಾವ ತಿಂಡಿ ಆದ್ರೂ ಮಾಡ್ಬೋದು. ಬಾಳೆಹಣ್ಣಿನಿಂದ ಏನು ಮಾಡ್ಲಿಕ್ಕಾಗದಿದ್ರೆ ಬಾಳೆಹಣ್ಣನ್ನೇ ನೀವು ನೈವೇದ್ಯ ಮಾಡ್ಬೋದು ದೇವಿಗೆ. ಹಾಗೆ ಆರನೇ ದಿನ ಕಾತ್ಯಾಯಿನಿ. ಹೌದು, ಕಾತ್ಯಾಯಿನಿ ತಾಯಿಯ ಪೂಜೆಯನ್ನ ಮಾಡುವ ದಿನ ನಾವು ಗ್ರೇ ಅಂದ್ರೆ ಬೂದು ಬಣ್ಣದ ಬಟ್ಟೆಯನ್ನ ಧರಿಸ್ಬೇಕಾಗತ್ತೆ. ಹೌದು, ಬೂದಿ ಆ ಬಣ್ಣ ಆ ತಾಯಿಯನ್ನ ಒಂದು ಸ್ಮರಿಸ್ಲಿಕ್ಕೆ ಅಥವಾ ರೆಪ್ರೆಸೆಂಟ್ ಮಾಡ್ಲಿಕ್ಕೆ ನಾವು ಆ ಬಣ್ಣನ ಅವತ್ತು ಹುಡ್ತಾ ಇದೀವಿ. ಜೇನು ತುಪ್ಪದಿಂದ ಮಾಡಿದಂತ ಯಾವುದೇ ಅಡುಗೆ ಇನ್ನೇನ್ ಮಾಡ್ಲಿಕ್ಕಾಗತ್ತೆ ಅಂತ ಅನ್ಕೊಳ್ತೀರಾ? ಸರಿ, ಏನು ಮಾಡ್ಲಿಕ್ ಆಗದೆ ಇದ್ರು ಬಾಳೆಹಣ್ಣನ್ನ ಹೆಚ್ಚಿ ಅದ್ರ ಮೇಲೆ ಜೇನುತುಪ್ಪನ್ನ ಹಾಕ್ಬಿಟ್ಟು ನೀವು ದೇವ್ರಿಗೆ ನೈವೇದ್ಯನ ಮಾಡ್ಬೋದು. ಯಾವುದೇ ಹಣ್ಣಾಗ್ಲಿ ಜೇನನ್ನ ಬೆರೆಸಿ ನೀವು ಕೊಡ್ಬೋದು. ಆ ಸೊ ಏನು ಇಲ್ಲ ಅಂದ್ರೆ ಮತ್ತು ರಸಾಯನನೇ ಮಾಡ್ಬೋದು. ಜೇನುತುಪ್ಪನ ಜೇನುತುಪ್ಪನ ನೀವು ಮರಿದೆ ಅವತ್ತು ನೈವೇದ್ಯದಲ್ಲಿ ಮರ್ ಬೆರೆಸಿ.
ಹಾಗೆ ಏಳನೇ ದಿನ ಕಾಳರಾತ್ರಿ. ಕಾಳರಾತ್ರಿ ತಾಯಿಯ ಪೂಜೆಯ ದಿನ ಬ್ರೈಟ್ ಆಗಿರೋ ಆರೆಂಜ್ ಕಲರ್ ಬಟ್ಟೆಯನ್ನ ಧರಿಸಿ. ಹೌದು, ಅವತ್ತು ನೈವೇದ್ಯಕ್ಕೆ ಬೆಲ್ಲದಿಂದ ಮಾಡಿರುವಂತ ಅಡುಗೆ. ಹೌದು, ಬೆಲ್ಲ, ಬೆಲ್ಲಾನೇ ಇಡೀ ಅಚ್ಚು ಬೆಲ್ಲನೇ ನೈವೇದ್ಯಕ್ಕೆ ಇಡ್ತೀವಿ ಅಂದ್ರೆ ಇಡ್ಬೋದು. ಎಷ್ಟು ಸಾಧ್ಯ ಅಷ್ಟು ಸಿಂಪಲ್ ಆಗಿ ಪೂಜೆ ಮಾಡಿ, ಭಕ್ತಿ ಇರ್ಬೇಕು, ಮನಸ್ಫೂರ್ತಿಯಾಗಿ ನೀವು ಕುತ್ಕೊಂಡು ಆ ತಾಯಿಯ ಸ್ಮರಣೆ ಮಾಡ್ಬೇಕು. ಆ ಓಂ ದುರ್ಗಾಯೇ ನಮಃ ಅಂತ ನೀವು ಹೇಳ್ಕೊಂಡ್ರೂ ಪರವಾಗಿಲ್ಲ. ಅಂದ್ರೆ ಮೂರ್ ದಿನ ದುರ್ಗೆ, ಮೂರ್ ದಿನ ಲಕ್ಷ್ಮಿ, ಮೂರ್ ದಿನ ಗೌರಿ ಅಂತ ನಾವು ಪೂಜೆ ಮಾಡ್ತೀವಲ್ವಾ, ಅಂದ್ರೆ ಸರಸ್ವತಿ, ಆ ರೀತಿ ಆ ಯಾರನ್ನ ಪೂಜೆ ಮಾಡ್ತೀವೋ ಆ ದಿನ ಆ ತಾಯಿಯನ್ನ ಸ್ಮರಣೆ ಮಾಡ್ಕೊಂಡ್ರು ಸಾಕು ಭಕ್ತಿಯಿಂದ. ಹೀಗೆ ಮಾಡ್ಬೇಕಂತಿಲ್ಲ, ನಂಗ್ ಅಡುಗೆ ಮಾಡಕ್ ಸಮಯ ಇಲ್ಲ, ಆಫೀಸಿಂದ ಬರ್ತೀನಿ ಅಂದ್ರೆ ನೀವು ಬೆಲ್ಲಾನೇ ನೀವು ನೈವೇದ್ಯ ಮಾಡ್ಬೋದು. ಇಲ್ಲ ಸಮಯ ಇದ್ರೆ ಬೆಲ್ಲದಿಂದ ಮಾಡಿರೋ ಅಡುಗೆಯನ್ನ ನಾವು ನೈವೇದ್ಯ ಮಾಡಿ ದೇವರಿಗೆ ಇಡ್ಬೋದು. ಆ ಹಾಗೆ ಈ ನವರಾತ್ರಿ ನವರಾತ್ರಿ ಆಗಿರೋದ್ರಿಂದ ಸಂಜೆ ಸಂಜೆ ಗೋಧುಳಿಯ ಸಮಯದಲ್ಲಿ ನೀವು ಸ್ನಾನ ಮುಗಿಸಿ ಹೊಸ್ತಿಲ್ ಪೂಜೆ ಮಾಡಿ, ದೇವರ ಪೂಜೆ ಮಾಡಿ, ಆ ತಾಯಿಯನ್ನ ಸ್ಮರಣೆ ಮಾಡಿ, ಕಳಸ ಪ್ರತಿಷ್ಠಾಪನೆ ಮಾಡೋರು ಕಳಸ ಪ್ರತಿಷ್ಠಾಪನೆ ಮಾಡಿ, ದೀಪ ಹಾಕೋರು ಅಂದ್ರೆ ಒಂಬತ್ತು ದಿನ ದೀಪವನ್ನ ಹಾಕ್ತಾರಲ್ಲ, ದೀಪ ಹಾಕೋರು ದೀಪ ಹಾಕಿ, ಅಚ್ಚುಕಟ್ಟಾಗಿ ಒಂದ್ ರಂಗೋಲಿ ಹಾಕಿ, ದೇವರಿಗೆ ಸಿಂಪಲ್ ಆಗಿ ಒಂದ್ ನೈವೇದ್ಯ ಮಾಡಿ, ದೇವರ ಸ್ಮರಣೆಯನ್ನ ಮಾಡಿ, ಕತೆ ಓದ್ಲಿಕ್ಕೆ ಸಾಧ್ಯ ಸಾಧ್ಯ ಆದ್ರೆ ದೇವಿ ಪಾರಾಯಣ ಮಾಡಿ. ಇದು ಹ್ಮ್ ಏನಂದ್ರೆ ಆ ಮನ್ಸಲ್ಲಿ ಭಕ್ತಿ ಇರ್ಬೇಕೇ ಹೊರತು ಆಡಂಬರಕ್ಕೆ ನಾವು ಪೂಜೆ ಮಾಡೋದ್ ಬೇಡ, ಹಬ್ಬ ಮಾಡೋದ್ ಬೇಡ. ಎಂಟನೇ ದಿನ ಮಹಾಗೌರಿ. ಮಹಾಗೌರಿಯ ಪೂಜೆ ಮಾಡೋದ್ರಿಂದ ಅವತ್ತು ನವಿಲು ಬಣ್ಣದ ಬಟ್ಟೆ ಅಂದ್ರೆ ಪಿಕಾಕ್ ಗ್ರೀನ್ ಕಲರ್ ಸೀರೆ, ಡ್ರೆಸ್ ಏನಾದ್ರೂ ಆಯ್ತು, ಆ ಬಣ್ಣದ ಬಟ್ಟೆಯನ್ನ ಅವತ್ತು ಹಾಕೋಬೇಕು. ತೆಂಗಿನಕಾಯಿಯಿಂದ ಮಾಡಿರುವಂತ ಅಡಿಗೆ, ಕೊಬ್ಬರಿ ಮಿಠಾಯಿ ಮಾಡಿ, ಇಲ್ಲಾಂದ್ರೆ ಕೊಬ್ಬರಿಯ ಚಿತ್ರಾನ್ನ ಮಾಡಿ, ಆ ತಾಯಿಗೆ ಅನ್ನದ ಐಟಮ್ ತುಂಬಾ ಇಷ್ಟ ಆಗೋದ್ರಿಂದ ಕಾಯನ್ನ ಮಾಡಿ ನೀವು ನೈವೇದ್ಯ ಕೂಡ ಮಾಡ್ಬೋದು. ಇನ್ನ ಒಂಬತ್ತನೇ ದಿನ ಕೊನೆಯ ದಿನ ಸಿದ್ಧಿದಾತ್ರಿಯ ಪೂಜೆ. ಸಿದ್ಧಿದಾತ್ರಿಯ ಪೂಜೆಯ ಮಾಡುವಂತ ದಿನ ನಾವು ಪಿಂಕ್ ಅಂದ್ರೆ ಗುಲಾಬಿ ಬಣ್ಣದ ಸೀರೆಯನ್ನ ಉಡ್ಬೇಕಾಗತ್ತೆ. ಅವತ್ತು ನೈವೇದ್ಯ, ಅವತ್ತು ನೈವೇದ್ಯಕ್ಕೆ ಎಳ್ಳಿನಿಂದ ಮಾಡಿರುವಂತ ತಿಂಡಿ, ಎಳ್ಳುಂಡೆ ಮಾಡಿ, ಎಳ್ಳಿನ ಬರ್ಫಿ ಮಾಡಿ, ಅಂದ್ರೆ ಮಿಠಾಯಿ ಮಾಡಿ, ಅಥವಾ ಏನು ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಎಳ್ಳು ಬೆಲ್ಲನ ನೈವೇದ್ಯಕ್ಕೆ ಇಡ್ಬೋದು ನೀವು. ಸೊ ನಿಮ್ಮ ಒಂದು ಶಕ್ತಿಯ ಅನುಸಾರ, ಭಕ್ತಿಯ ಅನುಸಾರ ಪೂಜೆಯನ್ನ ಮಾಡಿ ಪೂಜೆಯ ಪ್ರತಿಫಲವನ್ನ ಅನುಭವಿಸಿ. ಆದ್ರೆ ಯಾವುದೇ ಕಾರಣಕ್ಕೂ ಏನೆಲ್ಲೋ ತಿಳ್ಕೊಂಡು ಅರ್ಧಂಬರ್ಧ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮೆಲ್ರಿಗೂ ಗೊತ್ತಿದ್ರೆ, ನನ್ನ ಹಳೆಯ ಸಬ್ಸ್ಕ್ರೈಬರ್ಸ್ ಇದ್ರೆ ಗೊತ್ತು, ನಾನು ಈ ಪೂಜೆ ಶುರು ಮಾಡ್ಕೊಂಡಾಗ ದೀಪ ಹಾಕ್ತಾ ಇದ್ದೆ ನಾನು. ಆಗ ನಮ್ ಫ್ಯಾಮಿಲಿಯಿಂದನೇ ನನಗೆ ಹೇಳಿದ್ದು, ದೀಪ ಹಾಕೋ ಪದ್ಧತಿ ನಮ್ಮ ಮನೇಲಿ ಇಲ್ಲ, ಯಾಕೆ ಮಾಡ್ತಾ ಇದ್ಯಾ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆಮೇಲೆ ಮನ್ಸಿಗೆ ನೀನೇ ಕಿರಿಕಿರಿ ಮಾಡ್ಕೊಳ್ತೀಯಾ ಅಂತ ಹೇಳಿದಾಗ ಸರಿ ಅಂತ ಹೇಳಿ, ನಂದು ತಪ್ಪಾಗಿದೆ ತಾಯಿ, ನನಗೆ ಗೊತ್ತಿಲ್ಲದೆ ಮಾಡಿದೀನಿ ಅಂತ ಹೇಳಿ ಮುಂದಿನ ವರ್ಷದಿಂದ ದೀಪ ಹಾಕ್ಲಿಲ್ಲ. ಆ ಸೊ ನಾನ್ ಕೇಳ್ದೆ ಯಾವ ರೀತಿ ಪೂಜೆ ಮಾಡ್ಲಿ ಅಂತ ಹೇಳಿ. ಇಷ್ಟ ಅಂದ್ರೆ ನಿನಗೆ ಬೇಕು ಅಂತ ಅನ್ಸಿದ್ರೆ ಕಳಸ ಪ್ರತಿಷ್ಠಾಪನೆ ಮಾಡು, ಅದ್ ಯಾವ್ದು ಬೇಡ, ನಮ್ಮ ಮನೆಯಲ್ಲಿ ಅದ್ ಯಾವ ಪದ್ಧತಿನೂ ಇಲ್ಲ, ದೇವ್ರ ಪೂಜೆ ಮಾಡಿ ದೇವ್ರ ಮುಂದೆ ಕುತ್ಕೊಂಡು ದೇವಿ ಪಾರಾಯಣ ಓದು, ಇದನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಆ ಉಪವಾಸ ಇರೋದಿರೋ ಉಪವಾಸ ಇರ್ಬೋದು. ಸೊ ಇದಿಷ್ಟು ನನ್ಗೆ ಹೇಳಿದ್ದು. ಸೊ ಹಾಗಾಗಿ ನಾನು ಕೂಡ ನಮ್ಮ ಮನೆತನದಲ್ಲಿ ಏನು ನಡ್ಕೊಂಡ್ ಬಂದಿದೆ ಅಷ್ಟೇ ಮಾಡ್ಕೊಂಡು ಹೋಗ್ತೀನಿ. ಹ್ಮ್ ಏನೋ ಆ, ಗೊತ್ತಾಗಿದೆ ತಿಳ್ಕೊಂಡ್ಬಿಟ್ಟಿದೀನಿ ಅಂತ ಏನೇನೋ ಮಾಡ್ಲಿಕ್ಕೆ ಹೋಗಲ್ಲ. ಅದೇ ತಪ್ಪೆಲ್ಲರಿಂದನೂ ಆಗತ್ತೆ, ನನಗೂ ಗೊತ್ತಿಲ್ಲದೆ ಮಾಡಿದೀನಿ ಆಗ ತಪ್ಪು. ಆ, ಈಗ ಸಿಂಪಲ್ ಆಗಿ ದೇವ್ರ ಪೂಜೆ ಮಾಡಿ, ಹೊಸ್ತಿಲ್ ಪೂಜೆ ಮಾಡಿ, ದೀಪ ಹಚ್ಚಿಟ್ಟು, ಆ ಬಣ್ಣದ ಬಟ್ಟೆ ಹಾಕೊಂಡು ನೈವೇದ್ಯ ಮಾಡ್ಕೊಂಡು ದೇವ್ರ ಪೂಜೆ ಮಾಡಿ, ದೇವ್ರಿಗೆ ಅಂದ್ರೆ ದುರ್ಗೆಯನ್ನ ಸ್ಮರಣೆ ಮಾಡ್ಕೊಂಡು ನೈವೇದ್ಯ ಮಾಡಿ ದೇವಿ ಪಾರಾಯಣ ಓದೋಣ ಅಂತ ಅನ್ಕೊಂಡಿದೀನಿ. ಸೊ ನಿಮ್ಮೆಲ್ರಿಗೂ ಮತ್ತೊಮ್ಮೆ ನವರಾತ್ರಿಯ ಶುಭಾಶಯಗಳು. ಆ ಮಹಾದುರ್ಗೆ ಮಹಾತಾಯಿ ನಿಮ್ಗೆ ಒಳ್ಳೇದನ್ನ ಮಾಡಲಿ ಮಾಡ್ಲಿ, ಬಾಳ್ ನಿಮ್ಮ ಬಾಳಲ್ಲಿ ಆರೋಗ್ಯ ಕೊಡ್ಲಿ, ಆರೋಗ್ಯ ಕೊಟ್ಟ ಮೇಲೆ ಎಲ್ಲದನ್ನೂ ಕೊಡ್ಲಿ ಅಂತ ಹೇಳಿ ವಿಶ್ ಮಾಡ್ತೀನಿ. ಆ ಸೊ ಇದು ಇನ್ಫಾರ್ಮೇಟಿವ್ ಆಗಿದೆ ಅಂತ ಅನ್ಕೋತೀನಿ. ಆ ಈ ವಾರದ ಲೈವ್ ತುಂಬಾ ಸ್ಪೆಷಲ್ ಆಗಿರುತ್ತೆ, ಮಿಸ್ ಮಾಡದೆ ಲೈವ್ ಜಾಯ್ನ್ ಆಗಿ ಆ, ಎಲ್ರು ಸಿಗೋಣ ಲೈವ್ ಅಲ್ಲಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you so much.